ಗೈಸ್, ಗಾಡಿದು ಡೀಸೆಲ್ ವಾಶ್ ಆಯ್ತೈತೆ. ಫುಲ್ ಸ್ಪ್ರೇ ಮಾಡ್ತಾವ್ರೆ ಡೀಸೆಲನ್ನು. ಸ್ಪ್ರೇ ಮಾಡ್ತಾ ಇರೋದು ಟೆಕ್ನಿಕ್ ನೋಡಿ ಹೇಗಿದೆ ಅಂತ. ಸೂಪರಾಗಿ ಫುಲ್ ಬಾಡಿಗೆ ಒಳಗಡೆ ಹೊರಗಡೆ ಎಲ್ಲ ಫುಲ್ ಡೀಸೆಲ್ ಸ್ಪ್ರೇ ಮಾಡಿ ಅದಾದ್ಮೇಲೆ ವಾಶ್ ಮಾಡ್ತಾರೆ. ಅದಾದ್ಮೇಲೆ ಒಂದು ಪಾಲಿಶ್ ಪಾಲಿಶ್ ಹಾಕೊಡ್ತೀಯಮ್ಮ? ಪಾಲಿಶ್ ಹಾಕೊಡ್ತೀಯಾ? ಇಲ್ಲಿ ಒಳಗಡೆನೇ ಹೊಡೆದು ಬಿಡು ಮಂಚು. ಫುಲ್ ಹೊಡಿತಾ ಇದಾರೆ.
হাওয়াই বাড়ানা বাল।
थोड़ा गाड़ी उठा के मारना था यार, उठा के मार सकते क्या? हाँ।
ಅಬ್ದುಲ್ ವೈರಲ್ ಅಬ್ದುಲ್ ವೈರಲ್.
ಗೈಸ್, ಇದು ನಮ್ಮ ದೋಸ್ತ್ ಇದೇನೆ ನಿರಂಜನ್ ಅಂತ ಬಿಟ್ಟು ಎಸ್ ಎಸ್ ಕಾರ್ ಸ್ಪಾ ಕಾಣಿಸ್ತಾ ಇರ್ಬೋದು ಹೆಸರು ನೋಡಿ. ಅಲ್ಲಿ ನೋಡಿ, ಇದು ಹೆಸರು ಅಲ್ಲೂ ಇದೆ, ಜೊತೆಗೆ ಇಲ್ಲೂ ಇದೆ. ನಮ್ಮ ಹಳೇ ದೋಸ್ತಿಗಳು ನಾವೆಲ್ಲ. ಈಗ ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಒಂದು ಸರ್ವಿಸ್ ಸ್ಟೇಷನು. ಈಗ ಇನ್ಚಾರ್ಜು ಈ ಒಂದು ಆ ಹೇಳು ಒಂದ್ಸಲ ಹೆಸರು ಹೇಳು.
ಅಣ್ಣ ಭರತ್ ಅಂತಾನೆ.
ಭರತ್. ಭರತ್ ಈಗ ಇಲ್ಲಿನ ಇನ್ಚಾರ್ಜ್ ಸದ್ಯಕ್ಕೆ. ನೀಟಾಗಿ ಸರ್ವಿಸ್ ಎಲ್ಲ ನೀಟಾಗಿ ಮಾಡ್ಕೊಡು.
ಯಾವುದೇ ಗಾಡಿ ಇದ್ರೂ ತಗೊಬನ್ನಿ, ನೀಟಾಗಿ ಮಾಡ್ಕೊಡ್ತೀವಿ.
ಹಾಂ, ಸರ್ವಿಸ್ ಎಲ್ಲ ಒಳ್ಳೆ ನೀಟಾಗಿ ಆಗುತ್ತೆ, ಏನು ತೊಂದರೆ ಇಲ್ಲ. ನಮ್ಮ ಹುಡುಗರೇನೆ ಎಲ್ಲ. ನೋಡೋಣ ಈಗ ಹೆಂಗ್ ಮಾಡ್ತಾರೆ ಅಂತ ಅದನ್ನು ತೋರಿಸ್ತೀನಿ. ನಾನು ನೋಡಾಗಿದ್ದನು ಇದ್ರದ್ದು ವಿಡಿಯೋ ಮಾಡಬೇಕು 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 ವ್ಲಾಗ್ ಮಾಡಬೇಕು ಅನ್ಕೊಂಡೇ ಇದ್ದೆ, ಮಾಡಿರ್ಲಿಲ್ಲ, ಮಾಡಕ್ ಟೈಮ್ ಸಿಗ್ತಾ ಇರ್ಲಿಲ್ಲ. ಇವತ್ತಿಂದ ಕಂಟಿನ್ಯೂ ಮಾಡೋಕೆ ಕಂಟಿನ್ಯೂ ಮಾಡ್ತೀನಿ, ಆದಷ್ಟು ಕಂಟಿನ್ಯೂ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಜೊತೆಗೆ ದೋಸ್ತಿಗಳೆಲ್ಲ ಇರ್ತಾರೆ, ಎಲ್ಲಾರನ್ನೂ ಕರ್ಕೊಂಡು ಎಲ್ಲಾರನ್ನೂ ಕಟ್ಕೊಂಡು ವಿಡಿಯೋ ಮಾಡೋಣ. ಈಗ ಮತ್ತೆ ಡೀಸೆಲ್ ಹೊಡೆದಾಯ್ತು, ಇನ್ನೀಗ ನೀರು ಹೊಡಿತಾ ಇದಾರೆ. ನೀರು ಹೊಡೆದ್ಮೇಲೆ ಸರ್ಫ ಫಾರ್ಮ ಏನೈತೆ ಹೊಡೆದು ಕ್ಲಿಯರ್ ಮಾಡಿ. ಹಾಗೇನೆ ನಮ್ಮ ದೋಸ್ತಿನೂ ಒಬ್ರು ಬಂದಿದ್ದಾರೆ ಇಲ್ಲೇನೆ. ಬ್ರೋ ಸರ್ವೀಸಾ? ಬ್ರೋ ಸರ್ವೀಸ್ ಅಂತ ಏನ್ ನಿಲ್ಲಿಸ್ಬಿಟ್ಟಿದಾರ ಗಾಡಿ?
ನಿಮ್ದು ಆಗೋ ತನಕ ಹೊಡಿತಾ
ಅದಲ್ಲ, ಗಾಡಿ ನಿಲ್ಲಿಸ್ಬಿಟ್ಟಿರ ಅಂತ.
ಹೌದು, ಕನ್ನಡ ರಾಜ್ಯೋತ್ಸವಕ್ಕೆ
ಈ ಮಟ್ಟಕ್ಕೆ ಈ ಮಟ್ಟಕ್ಕೆ ಆಗ್ಬಿಟ್ಟೈತೆ.
ಬರೀ ರೋಡ್ ಇಬ್ನಿಗೆ.
ಇಬ್ನಿ ಧೂಳು ಎರಡು ಕೂತು ಹೆಂಗಾಗೈತೆ ನೋಡಿ ಅದು.
ಇದು ಕನ್ನಡ ರಾಜ್ಯೋತ್ಸವಕ್ಕೆ ಅಂತ ನಮ್ದೇ ಇಂಟರ್ಮೆಂಟ್, ಅದರಿಂದ ಗಾಡಿ ನಿಲ್ಸ್ಬಿಟ್ಟಿದೆ.
ಹಾ, N T P rides ನೋಡಿ ಗೈಸ್. ಗೈಸ್ ನೋಡಿ, ಹೆಚ್ಚು ಕಮ್ಮಿ ಅರ್ಧ ಆಯ್ತಾ ಇದ್ದಂಗೆ ಈ ಗೆಟಪ್ ಬಂತು. ಫುಲ್ ಧೂಳಿಗ ಹೆಂಗಿದೆ ಅಂತ ಹೇಳಿದ್ರೆ, ನಮ್ಮ ಹುಣಸೂರಲ್ಲಂತೂ ಧೂಳು ಧೂಳು ಸಿಟಿ ಆಗ್ಬಿಟ್ಟೈತೆ. ಹುಣಸೂರು ಟೌನ್ ಧೂಳು ಟೌನ್ ಆಗ್ಬಿಟ್ಟೈತೆ. ಅಲ್ಲಿ ನೋಡಿ ಬಲೇನೋ ಪ್ಲಾಸ್ಟರ್ ಹಾಕೊಡಿತಾವ್ರೆ. ಫೋನಿಗೆಲ್ಲ ನೀರು ಹರಿಸ್ತಾನೆ ಗೈಸ್. ಊಟ ಹೇಗ್ಯಾ
হ্যাঁ, আমি ক্যামেরাম্যান হয়ে গেছি। জমিদার না লাগছিল নিয়ে ঝুরিয়ে থাকলাম না।
ಗೈಸ್? ಇಲ್ಲಿ ನೋಡಿ, ಇಲ್ಲಿ ನೀರು ಹೊಡಿತಾರದ ಕಾಲ್ ಗಂಟೆ ಮೇಲಾಯ್ತು. ಅಷ್ಟು ನೀರು ಹೊಡಿತಾವ್ರೆ. ಫುಲ್ ನೀರು ಹೊಡೆದೇನೆ ಕ್ಲಿಯರ್ ಮಾಡ್ತಾವ್ರೆ ಇಲ್ಲಿ. ಎಲ್ಲ ಫುಲ್ ಕ್ಲೀನ್. ಹಾ ಗೈಸ್, ಈಗ ಮ್ಯಾಟ್ ಎಲ್ಲ ಹೊಡೆದು ತೊಳೆದು ರೆಡಿ ಆಗಿದೆ. ಅದು ರೆಡಿ ಆಗಿದೆ. ಈಗ ನೀರು ಹೊಡಿತಲೇ ಇರೋ ಹೊಡಿತಾನೆ ಅವ್ರೆ. ಹದಿನೈದು ಇಪ್ಪತ್ತು ನಿಮಿಷ ಆಯ್ತು ನೀರು ಹೊಡಿತಾ ಇರೋದು. ಇದೆ ಇದೆ ಇದೇ ಮಾರಕ ನಾನು ಹೊಡಸ್ತಾನೆ ಇದ್ದೀನಿ.
ಗೈಸ್, ಇದು ನಮ್ಮ Maruti circle. Maruti circle Maruti circle ಅಂತ ಫೇಮಸ್ ಆಯ್ತು. ಏನಕ್ಕೆ ಗೊತ್ತಾ? ಇಲ್ಲ, ಈ ಸರ್ಕಲ್ಗೆ ಹೆಸರು ಬಂದು ಮಾರುತಿ ಸರ್ಕಲ್ ಅಂತ. ಈ ಸರ್ಕಲ್ಗೆ ಹೆಸರು ಬಂದಿದೆ ಏನಕ್ಕೆ ಅಂದ್ರೆ, ಇಲ್ಲಿ ನೋಡಿ, ಶ್ರೀ ಮಾರುತಿ ಸರ್ವಿಸ್ ಸ್ಟೇಷನ್ ಅಂದ್ರೆ ಎಚ್ ಪಿ ಪೆಟ್ರೋಲ್ ಪಂಪ್ ಇದೆ, petrol bunk, H P petrol bunk ಇದೆ. ಇದು ಬಂದು ಮಾರುತಿ ಸರ್ವಿಸ್ ಸ್ಟೇಷನ್ ಅಂತ ಹೆಸರು. ಅದರಿಂದನೇ ಸರ್ಕಲ್ಗೂ ಮಾರುತಿ ಸರ್ಕಲ್ ಅಂತ ಹೆಸರು ಬಂತು. ಇಲ್ಲೇ ಪಕ್ಕದಲ್ಲೇ ಬಾಯ್ಸ್ ಅಡ್ಡ ಇದೆ, ಮುಂಬೈ ಛಾಯ್ ಇದೆ, Mumbai Chai and snacks snack. ಇದೊಂದು ಸರ್ವಿಸ್ ಸ್ಟೇಷನ್, ಅದೊಂದು, ಎರಡು ಇದೆ. ಅಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ಇವ್ರದೇನೆ. ಪಕ್ಕದಲ್ಲಿ ಆ ಕಡೆನೂ ಇದೆ ಒಂದು. ಈಗ ಆ ಗಾಡಿಗೂ ಹೊಡಿತಾ ಇದಾರೆ ನೀರು. ಫಾರ್ಮ್ ವಾಶು ಫಾರ್ಮ್ ವಾಶ್ ನಡೀತೈತೆ. ಫಾರ್ಮ್ ವಾಶು ಇಲ್ಲಿ ಸೌಂಡ್ ಸರಿಯಾಗಿ ಕೇಳಿಸಲ್ಲ ಅನ್ಕೋತೀನಿ, ಯಾಕೆಂದ್ರೆ ಇಲ್ಲಿ ಫುಲ್ ಇದ್ರದ್ದೆಲ್ಲ ಸೌಂಡ್, ಕಂಪ್ರೆಸರ್ದೆಲ್ಲ ಸೌಂಡ್ ಇರುತ್ತೆ, ಸೌಂಡ್ ಸರಿಯಾಗಿ ಕೇಳಿಸಲ್ಲ. ಇದರ್ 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 ಈ ಸೈಡ್ ಇಂಜಿನ್ ಕೆ ಈ ಸೈಡ್ ಮೇ ಫುಲ್ ಫಾರ್ಮ್ ಅಲ್ಲಿ ಮುಳುಗಿಸಿ ಅದಾದ್ಮೇಲೆ ಒಂದು ಉಜ್ಜಾಟ, ಒಂದು ತೊಳೆಯಾಟ, ಮತ್ತೆ ಒಂದು ನಮ್ಮ ಬ್ರೋ ಭರತ್ ಖುದ್ದು ನಿಂತು ಕೆಲಸ ಮಾಡಿಸ್ತವನೆ. ಹಾಗೆ ಹೇಳ್ಬೋದು, ಕೆಲವರು ಕಮೆಂಟ್ ಮಾಡ್ಬೋದು, ನಿನ್ ಗಾಡಿ ನೀನು ವಿಡಿಯೋ ಮಾಡ್ತಾ ಇದೀಯ ಅದಕ್ಕೆ ನಿನ್ ಗಾಡಿ ನಿಂತು ಮಾಡಿಸ್ತವ್ರೆ ಅಂತ. ಏನ್ ಭರತ,
ಎಲ್ಲ ಗಾಡಿ ಇದೇ ಥರ ಮಾಡ್ತೀವಿ ಸರ್ ಇಲ್ಲಿ.
ಎಲ್ಲಾ ಗಾಡಿನೂ ಇದೇ ತರ ಖುದ್ದಾಗಿ ನಿಂತು ಕೆಲಸ ಮಾಡಿಸ್ತಾರೆ. ಇವನು ಅಷ್ಟೇ, ಅವರು ನಿರಂಜನ ಅಷ್ಟೇನೆ. ಅವನು ಈಗ ಅರ್ಜೆಂಟ್ ಕೆಲಸ ಇದೆ ಅಂತ ಬಿಟ್ಟು ಹೋದ, ಇಲ್ಲ ಅಂತ ಹೇಳಿದ್ರೆ ಅವನು ಖುದ್ದಾಗಿ ಇಲ್ಲೇ ನಿಂತು ನೋಡಿ ಮಾಡಿ ಹೊಡಿತಾನೆ. ಮೇಲ್ಗಡೆ ಬೇಡ ಅನ್ಸುತ್ತೆ ಅಮ್ಮ, ಖಾಲಿ ಅಲ್ಲ. ಒಳಗಡೆ ಸೀಲಿಂಗಿಗೂ ಹೊಡಿತೀವಿ ಅಂತವ್ರೆ, ನಾನು ಬೇಡ ಅಂದೆ, ಯಾಕೆಂದ್ರೆ ಅದು ಸೀಲಿಂಗ್ ಏನಿಲ್ಲ, ಖಾಲಿ ಇದೆ. ಇಲ್ಲಿ ನೋಡಿ ಗಾಡಿ ಹೆಂಗ್ ಕಾಣುತ್ತೆ, ಹಿಂಗೆ ಎತ್ಕೊಂಡು ಓಡಾಡ್ಬಿಟ್ರೆ ಹಂಗೆ, ಇಲ್ಲ ಹಿಂಗೆ ಪೇಂಟ್ ಮಾಡಿಸ್ಬಿಟ್ರೆ ಗಾಡಿಗೆ. ಗಾಡಿಗೆ ಏನೇನೋ ಮಾಡಿಸ್ಬೇಕು ಅನ್ಕೊಂಡಿದೀನಿ, ನೋಡಲ್ಲ. ಬರತ್ತಾ ಪೇಂಟ್ ಉಜ್ಜುತ್ತವನೇ ಹಾಕೊಂಡು ಚೆನ್ನಾಗಿ ಉಜ್ಜುತ್ತವನೇ, ತೊಂದರೆ ಇಲ್ಲ.
ಹಾಂ ಸರ್ ಹೇಳಿ.
ಡಿಸ್ಕ್ ಎಲ್ಲ ಉಜ್ಜಿಸ್ಬೇಕು ಚೆನ್ನಾಗಿ, ಡಿಸ್ಕು ಟಾಪು ಇವೆಲ್ಲ ಚೆನ್ನಾಗಿ ಉಜ್ಜುತ್ತವನೇ ಬಾಡಿ ಎಲ್ಲ.
ನೋಡೋಣ ಹೆಂಗೆ ಏನು ಅನ್ನೋದು ಫುಲ್ ಸರ್ವೀಸು ನೀಟಾಗಿ ಮಾಡಿಸ್ಕೊಂಡ್ಬಿಡ್ತೀನಿ ಈಗ. ಮತ್ತೆ ಸ್ವಲ್ಪ ದಿನ ಹಂಗೆ ಮೇಂಟೈನ್ ಮಾಡ್ಬೋದು, ಅದಾದಮೇಲೆ ಮತ್ತೆ ಮಾಡಿಸ್ಬೇಕಾಗುತ್ತೆ, ಮಾಡಿಸೋದು. ಈಗ ಧೂಳು ಜಾಸ್ತಿ ಇರೋದ್ರಿಂದ ಸಿಕ್ಕಾಪಟ್ಟೆ ಒಂಥರ ಹಿಂಸೆ. ಎಲ್ಲಿ ಹೆಂಗೆ ಧೂಳು ಕ್ಲೀನ್ ಮಾಡಿದ್ರು ಧೂಳು ಅಲ್ಲಿಂದ ಇಲ್ಲಿಂದೆಲ್ಲ ಧೂಳು ಕಾಣಿಸುತ್ತೆ. ಅದಕ್ಕೆ ಒಂದು ಸರ್ವಿಸ್ ಮಾಡಿಸ್ಬಿಡೋದು ಬೆಟ್ರು. ಅಲ್ಲಿ ನೋಡಿ, ಅಲ್ಲಿ ಅಲ್ಲೂ ಕೆಲಸಗಳು ನಡೀತಾ ಇದೆ. ಅಲ್ಲೊಂದು ಬುಲೆಟ್ ಇದೆ, ಈಗ ಒಂದು ಕಾರ್ ಬಂದು ನಿಂತಿದೆ. ಎಲ್ಲ ಕೆಲಸಗಳು ನಡೀತಾ ಇದೆ ಅಲ್ಲೂ. ಇವರು ನನಗೂ ನಾನು ಅನ್ಕೊಂಡಿದ್ದಿಲ್ಲ ಇಷ್ಟು ಲೇಟ್ ಆಗ್ಬೋದು ಅಂತ. ಟೈಮ್ ತಗೋತಾವ್ರೆ, ಫುಲ್ ಟೈಮ್ ತಗೊಂಡು ಇದು ಮಾಡ್ತವ್ರೆ. S S car spa Hunsur. ಇಲ್ಲೂ ಒಂದು ಗಾಡಿ ನಡೀತಾ ಇದೆ, ಅಲ್ಲೂ ಒಂದು ಗಾಡಿ ನಡೀತಾ ಇದೆ. ವಿಡಿಯೋ ಮಾಡುವಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಒಂದು ಇದು ಸಿಗುತ್ತೆ, ಇಲ್ಲ ಅಂತಲ್ಲ. ಆದ್ರೂ ನಾರ್ಮಲ್ ನಾರ್ಮಲಾಗಿ ಎಲ್ಲರಿಗೂ ಅದೇ ಥರ ಮಾಡ್ತಾರೆ. ಬಟ್ ನಾವು ವಿಡಿಯೋ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಒಂದು ಇದು ಪ್ರಿಫರೆನ್ಸ್ ಕೊಡ್ತಾರೆ. सीट का इधर भी पीछे भी है थोड़ा घसना यार, चस पीछे पूरा गंदा हो गया वो। पीछे का ख्याल ही नहीं रहता है, सामने पहुंच पहुंच लेता हूँ, पीछे का ख्याल नहीं रहता, वो ऐसे ही रह जाता है वो। चिक्कू चिक्कू ಇದನ್ನು ये टायर भी थोड़ा होगा से बाद में। ಡ್ಯಾಶ್ ಬೋರ್ಡು ಗಾಡಿ ಮಾತ್ರ ಸೂಪರ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಸೂಪರ್ ಆಗಿದೆ ಗಾಡಿ, ಏನು ತೊಂದರೆ ಇಲ್ಲ, ಹೊಸ ಗಾಡಿ ಕಂಡೀಷನ್ ಐತೆ. इसके अंदर इसके अंदर यार माइक था यार, मेरा माइक, कोई बात नहीं, कुछ नहीं होता। ಎ ಟು ಝೆಡ್ ಎಲ್ಲ ಉಜ್ಜುತ್ತವ್ರೆ ಉಜ್ಲಿ. ಈಗ ಮತ್ತೆ ವಾಟರ್ ಸ್ಪ್ರೇ ಆಗ್ತಾ ಇದೆ. ಅದಾದ್ಮೇಲೆ ಒರ್ಸೋದು ಇರೋದು ಕೆಲಸ. ಫುಲ್ಲಿ ಒರ್ಸ್ ಫುಲ್ ಒರೆಸಿ ಕ್ಲೀನ್ ಮಾಡಬೇಕು. ಒರೆಸಿ ಕ್ಲೀನ್ ಮಾಡಿಕೊಂಡು ಈಗ ನಮ್ಮ ಕಿಂಗ್ ಕಿಂಗ್ ಆಗಿ ಬರ್ತಾನೆ ಈಗ ನೋಡಿ. ಆಯ್ತಾನೆ ಈಗ ಮೈಸೂರು ಹುಲಿ.
ಸರ್.
ಗೈಸ್, ಸರ್ವಿಸ್ ಆಯಿತು, ಒರೆಸ್ತಾ ಇದ್ದಾರೆ. ಈಗ ಸರ್ವಿಸ್ ಆಯಿತು. ಈಗ ಮುಂಬೈ ಚಾಯಲ್ಲಿ ಚಾಯ್ ಕುಡಿತಾ ಇದ್ದೀವಿ. ಚಾಯ್ ಕುಡಿಯೋಣ ಅಂತ ಇದು ಮಾಡ್ತೀನಿ, ಯಾಕೆಂದರೆ ಚಾಯ್ ಅಂದಮೇಲೆ ನಮಗೆ ಅದು ಒಂಥರ ಅದೇ ಎನರ್ಜಿ ಅಲ್ವೇ, ಅದಕ್ಕೆ ಸರ್ವಿಸ್ ಮಾಡಿದಾಯಿತು. ಒರೆಸಿ ಎಲ್ಲ ರೆಡಿ ಮಾಡ್ತಾವನೆ. थोड़ा अच्छे से ठीक से पोछते ना, और पानी नहीं रहना, धूल ज़्यादा है ना, इसलिए धूल बैठ गया तो ऐसे ही गंदा हो जाता है पूरा।
ठीक।
वही टॉवल ले लो, वो सूखा है ना, उसमें अच्छा ड्राई हो जाएगा। ಫುಲ್ ನೀಟಾಗಿ ಎಲ್ಲ ಸರ್ವಿಸ್ ಮಾಡಿಸೋದು. ನಮಗೆ ದುಡ್ದು ಕೂಡ ಗಾಡಿ, ಅದನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ಎನ್ ಟಿ ಪಿ ರೈಟ್ಸ್ ಹೇಗೆ ಕಾಣಿಸ್ತಾ ಇದೆ ಗೈಸ್, ಕಮೆಂಟ್ ಮಾಡಿ. ಇದೊಂದು ಎಕ್ಸ್ಟ್ರಾ ಲೈಟ್ ಐತೆ, single light focus, single focus. ಅಲ್ಲ, ಇಂಜಿನ್ ತೋರಿಸಿಲ್ಲ ಅಲ್ವಾ, ಇಂಜಿನು ನೋಡ್ಕೊಂಬಿಡಿ ಹೇಗಿದೆ ಅಂತ. Okay, full clean, full clean engine, cabin ಆಗಲಿ ಇಂಜಿನ್ ಆಗಲಿ ಎಲ್ಲ ಫುಲ್ ಕ್ಲೀನ್.